ಸ್ವಾತಂತ್ರ್ಯ ಹೋರಾಟಗಾರ, ರಾಜಕೀಯ ನಾಯಕ, ವಕೀಲ, ಕವಿ ಮತ್ತು ಪತ್ರಕರ್ತರಾಗಿದ್ದ Chittaranjan Das ಅವರು ಸಾವಿರದ ಎಂಟುನೂರ ಎಪ್ಪತ್ತರ ನವೆಂಬರ್ ಐದರಂದು ಕಲ್ಕತ್ತಾದಲ್ಲಿ ಜನಿಸಿದರು. ಒಬ್ಬ ಪ್ರಭಾವಿ ವಾಗ್ಮಿಯಾಗಿ, ರಾಜಕೀಯ ದೂರದೃಷ್ಟಿ ಮತ್ತು ಚಾತುರ್ಯವನ್ನು ಹೊಂದಿದ್ದ ಅವರ ಬಗ್ಗೆ ಹತ್ತು ಸ್ಪೂರ್ತಿದಾಯಕ ಸಂಗತಿಗಳು ಇಲ್ಲಿವೆ. Chittaranjan Das ಅವರನ್ನು ಸಾಮಾನ್ಯವಾಗಿ ದೇಶಬಂಧು ಎಂದು ಕರೆಯಲಾಗುತ್ತದೆ. ಇದರರ್ಥ ರಾಷ್ಟ್ರದ ಸ್ನೇಹಿತ ಎಂದು. ದಾಸ್ ತಮ್ಮ ಶಿಕ್ಷಣವನ್ನು ಇಂಗ್ಲೆಂಡ್ನಲ್ಲಿ ಪೂರ್ಣಗೊಳಿಸಿ ಅಲ್ಲಿ ಬ್ಯಾರಿಸ್ಟರ್ ಆದರು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅಲಿಪೋರ್ ಬಾಂಬ್ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪ ಹೊತ್ತಿದ್ದ Aurobindo Ghosh ಅವರ ಪರವಾಗಿ ವಾದಿಸಿ ಅವರನ್ನು ಯಶಸ್ವಿಯಾಗಿ ಸಮರ್ಥಿಸಿಕೊಂಡಾಗ ದಾಸ್ ಅವರ ಸಾರ್ವಜನಿಕ ವೃತ್ತಿಜೀವನ ಪ್ರಾರಂಭವಾಯಿತು. ದಾಸ್ ಅವರು ಬಿಪಿನ್ ಚಂದ್ರ ಪಾಲ್ ಮತ್ತು Aurobindo Ghosh ಅವರೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದರು ಮತ್ತು ಸ್ವರಾಜ್ಯದ ಆದರ್ಶಗಳನ್ನು ಪ್ರಚಾರ ಮಾಡಲು ಬಂದೇ ಮಾತರಂ ಎಂಬ ಇಂಗ್ಲಿಷ್ ವಾರಪತ್ರಿಕೆಯನ್ನು ಪ್ರಕಟಿಸುವಲ್ಲಿ ಅವರಿಗೆ ಸಹಾಯ ಮಾಡಿದರು. ಸಾವಿರದ ಒಂಬೈನೂರ ಹದಿನೇಳು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದರ ನಡುವೆ ದಾಸ್ ರಾಜಕೀಯವಾಗಿ ಅತ್ಯಂತ ಸಕ್ರಿಯರಾಗಿದ್ದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅವರು ಬಂಗಾಳ ಪ್ರಾಂತೀಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದರು ಮತ್ತು ಸ್ಥಳೀಯ ಸ್ವಸರ್ಕಾರ, ಸಹಕಾರಿ ಸಾಲ ಸಂಘಗಳ ಸ್ಥಾಪನೆ ಮತ್ತು ಗುಡಿ ಕೈಗಾರಿಕೆಯ ಪುನರುಜ್ಜೀವನದ ಮೂಲಕ ಗ್ರಾಮ ಪುನರ್ನಿರ್ಮಾಣಕ್ಕಾಗಿ ಒಂದು ಯೋಜನೆಯನ್ನು ಮಂಡಿಸಿದರು. ಭಾರತಕ್ಕೆ ದ್ವಿಪಕ್ಷೀಯ ಆಡಳಿತವನ್ನು ಸ್ಥಾಪಿಸಿದ ಮಾಂಟಗು ಚೆಲ್ಮ್ಸ್ಫೋರ್ಡ್ ಸುಧಾರಣೆಯನ್ನು ದಾಸ್ ಖಂಡಿಸಿದರು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧಿಯವರ ಅಸಹಕಾರ ಚಳುವಳಿಯಲ್ಲಿ ಸೇರಿಕೊಂಡರು. ಹೀಗೆ ಸ್ವಾತಂತ್ರ್ಯ ಚಳುವಳಿಗೆ ತಮ್ಮನ್ನು ಸಮರ್ಪಿಸಿಕೊಂಡಾಗ ಅವರು ತಮ್ಮ ಎಲ್ಲಾ ಐಷಾರಾಮಿ ವಸ್ತುಗಳ ತ್ಯಾಗ ಮಾಡಿದರು. ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಅಸಹಕಾರ ಚಳುವಳಿಯ ಸಮಯದಲ್ಲಿ ಅವರು ಬಂಗಾಳದಲ್ಲಿ ಬ್ರಿಟಿಷ್ ಬಟ್ಟೆಗಳ ಮೇಲೆ ನಿಷೇಧವನ್ನು ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ದಾಸ್ ಅವರನ್ನು ಅವರ ಪತ್ನಿ ಮತ್ತು ಮಗನೊಂದಿಗೆ ಬಂಧಿಸಲಾಯಿತು ಮತ್ತು ಆರು ತಿಂಗಳ ಜೈಲು ಶಿಕ್ಷೆ ವಿಧಿಸಲಾಯಿತು. ಅದೇ ವರ್ಷ ಅವರು ಅಹಮದಾಬಾದ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅವರು ಫಾರ್ವರ್ಡ್ ಎಂಬ ಪತ್ರಿಕೆಯನ್ನು ಸಹ ಹೊರತಂದರು ಮತ್ತು ನಂತರ ಬ್ರಿಟಿಷ್ ರಾಜ್ ವಿರುದ್ಧ ಹೋರಾಡಲು ಅದರ ಹೆಸರನ್ನು ಲಿಬರ್ಟಿ ಎಂದು ಬದಲಾಯಿಸಿದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಈ ಪತ್ರಿಕೆಯ ಸಂಪಾದಕರಾಗಿದ್ದರು. ಒಬ್ಬ ಉತ್ತಮ ಓದುಗರೂ ಆಗಿದ್ದ ಅವರು ಹಲವಾರು ಸಾಹಿತ್ಯ ಸಂಘಗಳೊಂದಿಗೆ ನಿಕಟ ಸಂಬಂಧ ಹೊಂದಿದ್ದರು ಮತ್ತು ಹಲವಾರು ಲೇಖನಗಳು ಹಾಗೂ ಪ್ರಬಂಧಗಳಲ್ಲದೆ ಕವಿತೆಗಳನ್ನು ಸಹ ಬರೆದಿದ್ದರು. ಅವರು ತಾವು ಕೊನೆಯುಸಿರೆಳೆಯುವುದಕ್ಕೂ ಕೆಲವು ವರ್ಷಗಳ ಮೊದಲು ಮಹಿಳೆಯರ ಜೀವನದ ಸುಧಾರಣೆಗಾಗಿ ಬಳಸಲೆಂದು ತಮ್ಮ ಮನೆ ಮತ್ತು ಪಕ್ಕದ ಭೂಮಿಯನ್ನು ರಾಷ್ಟ್ರಕ್ಕೆ ಉಡುಗೊರೆಯಾಗಿ ನೀಡಿದರು. ಪ್ರಸ್ತುತ ಇದು ಚಿತ್ತರಂಜನ್ ಸೇವಾ ಸದನ ಎಂಬ ದೊಡ್ಡ ಆಸ್ಪತ್ರೆಯಾಗಿದ್ದು, ಎಲ್ಲಾ ವಿಶೇಷತೆಗಳನ್ನು ಹೊಂದಿರುವ ಮಹಿಳಾ ಆಸ್ಪತ್ರೆಯಾಗಿ ಮಾರ್ಪಟ್ಟಿದೆ.